ಹೆಡೆ ಎತ್ತಿ ನಿಂತಿತ್ತು ನಾಗರಾವು. ನಾನು ಹಿಡಿದ್ರೆ ಏನಾಗುತ್ತೆ ಅಂತೇಳಿ ಅವ್ರ ಹತ್ರ ಮತ್ತೆ ಪ್ರಶ್ನೆ ಮಾಡಿದೆ. ಅದಕ್ಕೆ ಅವ್ರು ಹೇಳಿದ್ರು, ಒಮ್ಮೆ ಹಿಡಿ ನೋಡ ನೀನು ಅಂತೇಳಿ. 22 ವರ್ಷ ಆಟೋ ಓಡಿಸ್ತಾನೆ ಹಾವು ಹಿಡಿತಾ ಇದ್ದೆ ನಾನು. 80ರಲ್ಲಿ 88ರಲ್ಲೂ ನಾನು ಮೊದಲು ನಾಗರಹಾವನ್ನು ಹಿಡಿದು, ಒಂದು ದೊಡ್ಡ ನಾಗರಹಾವನ್ನು ಹಿಡಿದೆ. ಇವರು ಒಂದು ಮನೆಯವರು ನನ್ನನ್ನು ಕರಿತಾ ಇದ್ರು. ನಾನು ಹೋಗೋಷ್ಟೊತ್ತಿಗೆ ಯಾರೋ ಒಬ್ಬರು ಬಂದು ಅದಕ್ಕೆ ತಪ್ಪು ಹೆಸರು ಕೊಟ್ಟು ಹೊಡ್ಸಾಯಿಸ್ತಾ ಇದ್ರು. ಉತ್ಸವ ಮುಗಿಸ್ಕೊಂಡು ದಾರಿಯಲ್ಲಿ ಬರುವಾಗ ಒಂದು ಹಾವು ಅಡ್ಡ ಹೋಗ್ತಾ ಇದೆ, ಹೋಗಿ ಹಿಡ್ಕೊಂಡು ಬಿಟ್ಟೆ. ಅದನ್ನು ಹಿಡ್ಕೊಂಡು ಬಹಳ ಕೊಸರಾಡ್ತು, ಮತ್ತೆ ಬಹಳ ಜಾಗ್ರತೆ ನಾನು ಹ್ಯಾಂಡಲ್ ಮಾಡಿದೆ. ನಿನ್ಗೆ ಒಳ್ಳೆ ಧೈರ್ಯ ಉಂಟು ಮಾರ, ನೀನು ಏನಾದ್ರು ಮಾಡ್ತಿ ಮಾರಾಯ ಅಂತ ಹೇಳಿದ್ರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, Heggadde Studio ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ಜೀವದಯೆ ಮತ್ತೆ ಪರಿಸರ ಪ್ರೀತಿಗೆ ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಅದು Gururaj Sanil ಅಂತ ಹೇಳುವಂಥ ಒಂದು ಮಾತು ಈ ಭಾಗದಲ್ಲಿದೆ. ಜನತೆಗೆ ತುಂಬಾ ನಿಮ್ಮ ಬಗ್ಗೆ ಗೊತ್ತು. ಕಳೆದ 38 ವರ್ಷಗಳಲ್ಲಿ ಸಾರ್ವಜನಿಕರಿಗೆ ಆತಂಕವನ್ನು ಹುಟ್ಟಿಸಿರುವಂಥ 20,000ಕ್ಕೂ ಅಧಿಕ ಹಾವುಗಳನ್ನು ನೀವು ಹಿಡಿದಿದ್ದೀರಾ, ಜೊತೆಗೆ ಅವುಗಳನ್ನು ಸಂರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೀರಾ ಅನ್ನುವಂಥ ಮಾತುಗಳನ್ನು ಕೂಡ ನಾನು ಕೇಳಿಸ್ಕೊಂಡಿದ್ದೆ. ಅದರಲ್ಲಿ 16 ಅಡಿ ಉದ್ದದ 54 ಕಾಳಿಂಗ ಸರ್ಪಗಳು ಕೂಡ ಇದ್ದಾವೆ ಅನ್ನುವಂಥದ್ದು ಗೊತ್ತು. ಈ Gururaj Sanil ಅವರು ಯಾರು, ಹೇಗೆ ನಿಮಗೆ ಹಾವುಗಳ ಬಗ್ಗೆ ಪ್ರೀತಿ ಬಂತು, ಆ ಒಂದು ಕಥೆಯನ್ನು ನಮ್ಗೆ ಹೇಳ್ಬೋದಾ ಅಂತ?
ಹಾಂ, ಖಂಡಿತ ಸರ್. ನಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ, ನಮ್ಮ ಅಜ್ಜ ಮುತ್ತಜ್ಜ ಯಾರೂ ಹಾವು ಹಿಡಿಯೋರಿಲ್ಲ ಅಂತ ನನಗೆ ಗೊತ್ತಿದೆ ಮನೆಯವರು. ನನಗೆ ಆರಂಭದಲ್ಲಿ ನಾನು 4-5 ವಯಸ್ಸಿನವ ನಾನು. ಆವಾಗ ನಮ್ಮ ಮನೆ ಸಗ್ರಿ ಅಂತ ಒಂದು ಊರಲ್ಲಿ ಇತ್ತು, ಒಂದು ಸಣ್ಣ ಗ್ರಾಮೀಣ ಪ್ರದೇಶ, ಹಳ್ಳಿ, ಗುಡಿಸಲು ಮನೆ ಇತ್ತು. ಅಲ್ಲಿ ನಾನು ಒಂದು 5 ವರ್ಷ ಪ್ರಾಯ ಇರ್ಬೋದು ನಾನು ಆವಾಗ. ಆರಂಭದಲ್ಲಿ ನಮ್ಮ ಮನೆಯವರು, ನನ್ನ ಅಜ್ಜಿ ಮತ್ತು ನನ್ನ ಅಮ್ಮ ಎಲ್ಲ ಕೃಷಿ ಕೆಲಸಕ್ಕೆ ಹೋಗ್ತಾರೆ, ಅಪ್ಪ ಕೆಲಸಕ್ಕೆ ಹೋಗ್ತಾಯಿದ್ರು. ನಾನು ಒಬ್ಬನೇ ಮನೆಯಲ್ಲಿ ಇರ್ತಾ ಇದ್ದೆ. ಅವರು ಅನ್ನ ಮಾಡ್ತಾ ಇದ್ರು, ಅಥವಾ ಪಕ್ಕದಲ್ಲಿ ಒಬ್ಬ ಒಂದು ಇವರಿದ್ದರು. ನನ್ನ ಪುಸ್ತಕದಲ್ಲಿ, ವಿಷಯಾಂತರ ಪುಸ್ತಕದಲ್ಲಿ ಈ ಮಾಹಿತಿಯನ್ನು ನಾನು ಬರೆದಿದ್ದೇನೆ. ಅಲ್ಲಿ ನಾನು ಒಂದ್ಸಲ ಎದುರುಗಡೆ ಒಂದು ಜಿಡ್ಡ ಅಂತ ಇದೆ, ಜಿಡ್ಡ ಅಂತ ಮಣ್ಣಿನ ಎತ್ತರದ ಒಂದಿದ್ದು, ಅದರಲ್ಲಿ ಅದರ ಮೇಲೆ ಒಂದು ಹುತ್ತ ಇತ್ತು. ಅಲ್ಲಿಗೆ ಒಂದ್ಸಲ ನಾನು ಆಚೆ ಏನು ಹೆಬ್ಬಲಸು ಮರ ಇದೆಯಲ್ಲ, ಅದು ಪಕ್ಷಿಗಳು ತಿಂದು ಹಣ್ಣು ತಿಂದು ಅದರ ಬೀಜವನ್ನು ಹಾಕ್ತಾ ಇದ್ವು. ಅದನ್ನು ಹೆಕ್ಲಿಕ್ಕೆ, ಅದು ಹಣ್ಣನ್ನು ಹೆಕ್ಲಿಕ್ಕೆ ನಾನಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಹುತ್ತದ ಹತ್ರ ಒಂದು ಹಾವು, ಎರಡು ಹಾವುಗಳು ಹುತ್ತದ ಒಳಗೆ ಮೆಲ್ಲನೆ ಹರ್ಕೊಂಡು ಒಂದಕ್ಕೊಂದು ಬೆದೆ ಸೇರು. ನನಗೆ ಅದು ಮಿಲನ ಅಂತ ಗೊತ್ತಿರಲಿಲ್ಲ, ನಿಜವಾಗಿ ಅಲ್ಲಿವರೆಗೆ ಮಿಲನ ಅಂತ ಗೊತ್ತಿರಲಿಲ್ಲ. ಒಂದಕ್ಕೊಂದು ಮೈ ಮೇಲೆ ಹೊರಳಾಡ್ಕೊಂಡು ಹುತ್ತದೊಳಗೆ ಹೋಗುವುದು ಬರೋದು ಮಾಡ್ತಾ ಇದ್ವು. ಅದನ್ನು ನಾನು ನೋಡಿ ನನಗೆ ಒಂದು ಕಡೆಯಲ್ಲಿ ಆ ಭಯ ಇದೆ, ಮತ್ತು ನನಗೊಂದು ಕುತೂಹಲ ಇತ್ತು. ಅದು ಏನು ಅದು ಹಾವುಗಳಂತ ಹೇಳಿದ್ರೆ ಎಲ್ರಿಗೂ ಒಂದು ಕುತೂಹಲ ಬಂದುಬಿಡ್ತದೆ.
ನಮಗೆ ಭಯ ಇದ್ದರೂ ಅದನ್ನು ನೋಡುವಂಥ ಒಂದು ಇದಿದೆ, ಆಸಕ್ತಿ ಇರ್ತದೆ. ಅದನ್ನು ನಾನು ನೋಡ್ತಾ ನೋಡ್ತಾ ಅದು ಒಳಗೋಯ್ತು, ಮತ್ತೊಂದು ಸಲ ಹೊರಗೆ ಬಂದದ್ದು ಒಳಗೋಯ್ತು, ಮತ್ತೆ ಕಾಣಲಿ ಸಿಗಲಿಲ್ಲ. ನಾನೊಂದು 2 ದಿನ ಅಲ್ಲಿ ಆ ಜಾಗಕ್ಕೆ ಹೋಗಿದ್ದೆ. ನನಗೆ ಸ್ವಲ್ಪ ಅಸ್ಪಷ್ಟ ನೆನಪು. ಹೋದ ನಂತರ ಅಲ್ಲಿ ಕಾಣಲಿ ಸಿಗಲಿಲ್ಲ, ಅಲ್ಲಿಗೆ ಅದು ಮುಗೀತು. ಅಲ್ಲೊಂದು ಆಸಕ್ತಿ ಎಲ್ಲೋ ಒಳಗೆ ನನ್ನ ಒಳಗೆ ಕ್ರಿಯೇಟ್ ಆಗಿರ್ಬೋದು. ಅಲ್ಲಿಂದ ಅದೊಂದು ಆಸಕ್ತಿ, ಅದು ಏನೋ ಒಂದು ಕುತೂಹಲ ಮನಸ್ಸಿನೊಳಗೆ ಗಟ್ಟಿಯಾಗಿತ್ತು. ಮತ್ತೆ ನಾನು ಶಾಲೆಗೆ, ಕಡಿಯಾಳಿ ಶಾಲೆಗೆ ನನ್ನನ್ನು ಸೇರಿಸಿದ್ರು. ಅಲ್ಲಿ ನಾನು 1ನೇ ಕ್ಲಾಸ್ ಸೇರುವಾಗಲೇ ಶಾಲೆಯಲ್ಲಿ ಒಂದು ದೊಡ್ಡ ಹೆಬ್ಬಾವನ್ನು ನಮ್ಮ ವಿಜ್ಞಾನ ಮೇಷ್ಟ್ರು ಅಕ್ವೇರಿಯಮಲ್ಲಿ ಇಟ್ಟು ಸಾಕ್ತಾ ಇದ್ರು. ಅದಕ್ಕೆ 6ನೇ ಕ್ಲಾಸು 7ನೇ ಕ್ಲಾಸ್ ಮಕ್ಕಳು ಬರೋದು, ಅದಕ್ಕೆ ಇಲಿ ಹಾಕೋದು, ಅದು ಬಿಗಿಯಾಗಿ ಸುತ್ತಕೊಂಡು ಅದನ್ನು ತಿನ್ನೋದು, ಅದನ್ನೆಲ್ಲ ನಾನು ನೋಡ್ತಾ ನೋಡ್ತಾ ನನ್ನಲ್ಲಿ ಆಸಕ್ತಿ ಜಾಸ್ತಿ ಆಗಿತ್ತು ಹಾವುಗಳ ಬಗ್ಗೆ. ಹೆಬ್ಬಾವನ್ನು ನೋಡ್ತಾ ನೋಡ್ತಾ ಸುಮಾರು 4 ವರ್ಷ ನಾನು ನಿರಂತರ ನೋಡಿದೆ. ನಿರಂತರ ನೋಡ್ತಾ ನೋಡ್ತಾ ನಮ್ಮನ್ನು ಎಲ್ಲಿ ತನಕ ಆಸಕ್ತಿ ನನಗಿತ್ತಂದರೆ, ನನ್ನ ಜೊತೆ ಇರುವಂಥ ಅಷ್ಟೂ ಹುಡುಗರು ಬಂದು ನಿಲ್ತಾ ಇದ್ರು, ಮಾಸ್ಟ್ರು ನಮ್ಮ ಟೀಚರ್ಸ್ ಬಂದ ಕೂಡಲೇ ಓಡಿ ಹೋಗ್ತಾ ಇದ್ರು. ಬಟ್ ನನಗೆ ಗಮನನೇ ಇರ್ತಿಲ್ಲ, ನನಗೆ ಯಾರಾದರೂ ಹೊಡಿತಾ ಇದ್ರು ಹಿಂದ್ಗಡೆ ಬಂದು ಓಡು ಕ್ಲಾಸಿಗೆ ಅಂತೇಳಿ. ಅದನ್ನು ನೋಡಿದ ನಂತರ ನಾನು 4ನೇ ಕ್ಲಾಸಲ್ಲಿರುವಾಗ ಒಂದು ರಾತ್ರಿ ನಮ್ಮ ಕಡಿಯಾಳಿ ದೇವಸ್ಥಾನದ ಉತ್ಸವ ನಡೀತದೆ. ಅದರ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಮನೆ ಇತ್ತು, ಒಂದು ಕಿಲೋಮೀಟರ್ ದೂರದಲ್ಲಿ ಮನೆ ಇತ್ತು. ನಾವೆಲ್ಲ ಹುಡುಗರು ಕಡಿಯಾಳಿ ದೇವಸ್ಥಾನಕ್ಕೆ ಹೋಗಿ ರಾತ್ರಿ 11 ಗಂಟೆಗೆ ಉತ್ಸವ ಮುಗಿಸ್ಕೊಂಡು ದಾರಿಯಲ್ಲಿ ಬರುವಾಗ ಒಂದು ಹಾವು ಅಡ್ಡ ಹೋಗ್ತಾ ಇದೆ. ಆವಾಗ ನನಗೆ ಸುಮಾರು 11 ವರ್ಷ ಇರ್ಬೋದು ಪ್ರಾಯ. ಆ ದಾರಿಯಲ್ಲಿ ಅಡ್ಡ ಹೋಗ್ತಾ ಇದೆ. ಅದನ್ನು ನಾನು ನೋಡಿದೆ, ನನಗೆ ಪಟ್ಟನೆ ಇದು ಹೆಬ್ಬಾವಿನ ಮರಿ ಇರಬೇಕು ಅಂತ ಅನಿಸ್ತದೆ. ಯಾಕಂದ್ರೆ 4 ವರ್ಷ ನಾನು ದೊಡ್ಡ ಹೆಬ್ಬಾವನ್ನು ನೋಡಿದ್ದೇನೆ. ನಾನೇನು ಮಾಡಿದೆ, ತಕ್ಷಣ ಹೋಗಿ ಹಿಡ್ಕೊಂಡು ಬಿಟ್ಟೆ. ಅದನ್ನು ಹಿಡ್ಕೊಂಡು ಭಾಳ ಕೊಸರಾಡ್ತು, ಮತ್ತು ಬಹಳ ಜಾಗ್ರತೆ ನಾನು ಹ್ಯಾಂಡಲ್ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಜೊತೆ ಇದ್ದ ಹುಡುಗರ ಹತ್ರ, ಅಲ್ಲಿ ಪಕ್ಕದ ಟೀಚರ್ ಮನೆ ಇದೆ, ಟೀಚರ್ ಮನೆಗೆ ಹೋಗಿ ಆ ಹುಡುಗ ಹೋದ, ಅವರು ಏನೋ ಒಂದು ಡಬ್ಬವನ್ನು ಕೊಟ್ಟರು. ಆ ಡಬ್ಬದೊಳಗೆ ಹಾವನ್ನು ಹಾಕಿದೆ. ಶಾಲೆಯ ಗ್ರೌಂಡು ಕಾಂಪೌಂಡ್ ಹಾರಿ ಅಲ್ಲಿ ಇಟ್ಟು ಬಂದೆ. ಮರುದಿನ ಬೆಳಿಗ್ಗೆ ಬೇಗ ಹೋಗಿ ಅದನ್ನು ನೋಡಿದರೆ ಅದರಲ್ಲಿ ಇದೆ ಡಬ್ಬ. ಅದನ್ನು ಮತ್ತೆ ವಿಜ್ಞಾನ ಮೇಷ್ಟ್ರು ಬಂದಾಗ ಅವರಿಗೆ ತೋರಿಸ್ಬೇಕು, ಇದು ಎಂಥ ಹಾವು ಅಂತ ತೋರಿಸ್ಬೇಕು ಅಂತೇಳಿ, ಮತ್ತೆ ನನ್ನ ಸಾಹಸ ಅವ್ರಿಗೆ ಗೊತ್ತಾಗಬೇಕು ಅಂತೇಳಿ. ಅವ್ರು ನೋಡಿದ್ರು, ಇದು ಹೆಬ್ಬಾವಿನ ಮರಿ ಅಂತ ಹೇಳಿದ್ರು. ಆದರೆ ಸರಿ ಬೈದರು, ಇನ್ನೊಮ್ಮೆ ನೀನು ಹಾವುಗಳನ್ನು, ಪರಿಚಯ ಇಲ್ಲದ ಹಾವುಗಳನ್ನು ಮುಟ್ಟಿದ್ರೆ ಜಾಗ್ರತೆ, ವಿಷದ ಹಾವಾಗಿದ್ರೆ ಏನು ಮಾಡ್ತಾ ಇದ್ದಿ ಅಂತ ಹೇಳಿದ್ರು, ಬೈದರು. ಅದರ ಬಗ್ಗೆ ಗಮನ ಹೋಗಲಿಲ್ಲ. ಆದರೆ ಅವರು ಒಂದು ಮಾತು ಹೇಳಿದ್ರು, ನಿನಗೆ ಒಳ್ಳೆ ಧೈರ್ಯ ಉಂಟು ಮಾರ, ನೀನು ಏನಾದ್ರು ಮಾಡ್ತಿ ಮಾರಾಯ ಅಂತ ಹೇಳಿದ್ರು. ಅದು ನನ್ನೊಳಗೆ ಗಟ್ಟಿ, ನನಗೆ ಬಹುಶಃ ಅದನ್ನೇ ನಾನು ಗಟ್ಟಿ ಇಟ್ಕೊಂಡು ಅಲ್ಲಿಂದ ನಾನು ಮತ್ತೆ ಇಲ್ಲ, ಮತ್ತೆ ಹಾವುಗಳನ್ನು ಹಿಡಿಯುವಂಥ ಒಂದು ಅವಕಾಶ ಬರಲಿಲ್ಲ. 80ರಲ್ಲಿ 88ರಲ್ಲೂ ನಾನು ಮೊದಲು ನಾಗರಹಾವನ್ನು ಹಿಡಿದೆ, ಒಂದು ದೊಡ್ಡ ನಾಗರಹಾವನ್ನು ಹಿಡಿದೆ. ಅದು ಘಟನೆ ಹೇಗಿತ್ತಂದರೆ, ನಾವು ಹುಡುಗರು ಒಂದು 5-6 ಜನ ಹುಡುಗರು ಯುವಕರು ಅಂಗಡಿ ಜಗಲಿಯಲ್ಲಿ ಕೂತ್ಕೊಂಡಿದ್ದೀವಿ. ಅಂಗಡಿ ಜಗಲಿಯಲ್ಲಿ ಕೂತ್ಕೊಂಡ ಸಂದರ್ಭ ಒಂದು ಸ್ವಲ್ಪ ದೂರದಲ್ಲಿ ಒಂದು ಲೆಕ್ಚರರ್ ಮನೆ ಇದೆ. ಲೆಕ್ಚರರ್ ಅಂದರೆ ಅವರು ಈಗ ತೀರಿ ಹೋದರು, PP college lecturer ಆಗಿದ್ರು ಅವರು. ಅವರೊಂದು ದೊಡ್ಡ ನಾಗರವನ್ನು ದೋಟಿಯಿಂದ ಎತ್ತಿ ಹಿಡಿದುಕೊಂಡು ರಸ್ತೆಗೆ ಹಾಕ್ತಾ ಇದ್ದಾರೆ, ಹಾಕಿ ಎಸಿತಾ ಇದ್ದಾರೆ, ಎದ್ದು ಎದ್ದು ಎಬ್ಸಿ ಎಬ್ಸಿ ಎಸ್ತಾ ಇದು ಮಾಡ್ತಾ ಇದ್ರು. ನಾವೆಲ್ಲ ಅಲ್ಲಿಗೆ ಹೋದ್ವಿ. ನಮ್ಮಲ್ಲಿ ಒಂದು ಒಳಗೆ ಈಗಲೂ ಅಂದರೆ ನಾಗಾರಾಧನೆ ತುಂಬ ಆಳವಾಗಿ ಇಲ್ಲಿದೆ. ನಮ್ಮ ಅಜ್ಜಿ, ನಮ್ಮ ಮನೆಯವರಿಗೆಲ್ಲ ನಾಗ ಅಂದರೆ ದೇವರು.
ಹಾಗಾಗಿ ನಾಗರಹಾವನ್ನು ಕಂಡ್ರೆ ಒಂದು ಭಯಭಕ್ತಿ. ಅವರಿಂದ ನಾನು ಅದನ್ನು ನೋಡಿದ್ದೇನೆ. ನನಗೇನನ್ಸು, ಅವರು ಮೇಲ್ಜಾತಿಯವರು, ಅಂದರೆ ಅವರು ಅದನ್ನು ಹಾನಿ ಮಾಡ್ತಾ ಇದ್ದಾರಲ್ಲ, ನನಗೆ ಏನಂದ್ರೆ ನನ್ನ ಕೋಪ ಬಂದ್ಬಿಡ್ತು. ಕೋಪವನ್ನು ನಾನು ಅವ್ರಿಗೆ ಬೈದೆ, ನೀವು ಆ ಥರ ಅದನ್ನು ಹಿಂಸೆ ಮಾಡೋದಕ್ಕಿಂತ ಹೊಡ್ ಸಾಯಿಸ್ಬೋದಲ್ಲ ಅಂತ ಹೇಳಿದೆ. ಅವರು ಅದಕ್ಕೆ ಹೇಳಿದರು, ಅವರಿಗೂ ಕೋಪ ಬಂದಿತ್ತು. ಯಾಕಂದರೆ ಒಂದು ವಾರದಿಂದ ಮನೆಯ ಒಳಗಿದ್ದು ಅವರಿಗೆ ತೊಂದರೆ ಕೊಡ್ತಾ ಇದ್ದಂತ ತೊಂದರೆ ಅಂದರೆ ಇಲಿಯ ಅನ್ವೇಷಣೆಯಲ್ಲಿ, ಆಹಾರ ಅನ್ವೇಷಣೆಯಲ್ಲಿ ಇತ್ತು. ಹಾಗಾಗಿ ಮನೆಯ ಒಳಗೆ ಓಡಾಡ್ತಾ ಇತ್ತು. ಆವಾಗ ಹಾವಿಡಿಯೋರು ಅಂತ ಯಾರೂ ಇರಲಿಲ್ಲ ಅಲ್ಲಿ. ಅವ್ರು ಏನಾದರೂ ಮಾಡಿ ಹೊರಗೆ ಓಡಿಸ್ಬೇಕು ಆ ಥರ ಇತ್ತು. ಹಾಗಾಗಿ ಅವ್ರೇನು ಮಾಡಿದ್ರು, ಒಂದು ಕೋಲು ದೋಟಿಯಿಂದ, ಉದ್ದದ ಕೋಲಿನಿಂದ ಎತ್ಕೊಂಡು ಹೊರಗೆ ಅದನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ರು. ಅವ್ರು ಹೇಳಿದ್ರು, ನಮಗೆ ಒಂದು ವಾರದಿಂದ ತೊಂದರೆ ಕೊಡ್ತಾ ಇದೆ, ನಿನಗೆ ಅಷ್ಟು ಧೈರ್ಯ ಇದ್ರೆ ಹಿಡಿದು ದೂರ ಬಿಡು ನೋಡೋಣ ಅಂತ ಹೇಳಿದ್ರು. ಅದು ನನಗೇನಾಯಿತು, ಅವರು ಅಷ್ಟು ಜನರ ಎದುರು ಹೇಳಿದ್ರಲ್ಲ, ನನಗೆ ಎಂತ ಮಾಡ್ಬೇಕಂತ ಗೊತ್ತಾಗಿಲ್ಲ. ಹೆಡೆ ಎತ್ತಿ ನಿಂತಿತ್ತು ನಾಗರಾವು, ನಾನು ಹಿಡಿದ್ರೆ ಏನಾಗುತ್ತೆ ಅಂತೇಳಿ ಅವ್ರ ಹತ್ರ ಮತ್ತೆ ಪ್ರಶ್ನೆ ಮಾಡಿದೆ. ಅದಕ್ಕೆ ಅವ್ರು ಹೇಳಿದ್ರು, ಒಮ್ಮೆ ಹಿಡಿ ನೋಡೋಣ ನೀನು ಅಂತೇಳಿ. ನಾನೇನು ಮಾಡಿದೆ, ನೇರ ಹೋಗಿ ಅದು ಅವರನ್ನು ಹೆಡೆ ಎತ್ತಿ ನೋಡ್ತಾ ಇತ್ತು, ನಾನು ಕೈ ಹಾಕಿ ಎತ್ತಿದೆ. ಕೈ ಹಾಕಿ ಎತ್ತಿ ಅವರನ್ನೇ ನೋಡ್ತಾ ಇದ್ದೆ. ಅದು ನನ್ನ ಜೊತೆ ಹುಡುಗರಿದ್ರೆ ಹೇಳಿದೆ, ಸುಬ್ರಹ್ಮಣ್ಯ ಅಂತ ಇದ್ದ, ಅವನ ಹತ್ರ ಹೇಳಿದೆ, ಅಲ್ಲಿ ಕೊಡಪಾನ ಉಂಟು ಅಂಗಡಿಯಲ್ಲಿ ತಾ ಅಂತ ಹೇಳಿದೆ. ಕೈಲಿ ಹಿಡ್ಕೊಂಡೆ. ಆ ಹುಡುಗ ಕೊಡಪಾನವನ್ನು ಓಡಿ ಹೋದ, ನೀರು ಕೌಚಿ ಹಾಕಿದ, ಕೊಡಪಾನ ತಂದ ಅದರೊಳಗೆ ಹಾಕಿಬಿಟ್ಟೆ, ಹಾಕಿ ಬಟ್ಟೆ ಕಟ್ಟಿಬಿಟ್ಟೆ. ಅದು ನನಗೆ ಗೊತ್ತಿಲ್ಲದೆ ನಡೆದಂಥ ಘಟನೆ. ಅಂದರೆ ನಾನು ಏನು ಕೆಲಸ ಮಾಡ್ತಿದ್ದೇನೆ ಅನ್ನೋದು ಗೊತ್ತಿಲ್ಲ ನನಗೆ, ಬಂಡ ಧೈರ್ಯ ಅಲ್ಲಿ ಅವರ ಎದುರುಗಡೆ ಸೋಲ್ಬಾರ್ದು ಅಂತೇಳಿ. ಅದು ಹಾಕಿದ ನಂತರ ಅವರೆಲ್ಲ ನೋಡಿದ್ರಲ್ಲಿ ಅದು ಅಲ್ಲಿ ಕೆಲವೆಲ್ಲ ಘಟನೆಗಳ ಎಲ್ಲ ನಡೆದಿದೆ. ಅಂದರೆ ಅವರು ನಾನು ಕೈಯಲ್ಲಿ ಇಟ್ಕೊಳ್ಳಾಗ ಬೈದದ್ದು, ಏ ಬಿಡು ಮಾರಾಯ, ಅದು ವಿಷದ ಹಾವು ಮಾರಾಯ ಹಾಗೀಗೆ ಅಂತ ಹೇಳ್ತಿದ್ರು. ಅದರ ಗಮನನೇ ಇಲ್ಲ ನನಗೆ. ನಾನು ಹಿಡಿದು ಹಾಕಿದ ನಂತರ ಬಟ್ಟೆ ಕಟ್ಟಿದ ನಂತರ ಅದನ್ನು ತಗೊಂಡೋಗಿ ನಾನೇ ತಗೊಂಡೋಗಿ ಬಿಟ್ಟೆ ದೂರ. ಅಲ್ಲೊಂದು ಹಾಡಿ ಇದೆ, ಭಟ್ರ ಹಾಡಿ ಅಂತ ಇದೆ, ಆ ಹಾಡಿ ಒಳಗೆ ಬಿಟ್ಟೆ. ಆ ಘಟನೆಯನ್ನು ನೋಡಿದ ಜನ ನನ್ನನ್ನು ಹಾವಿಡಿಲಿ ಕರೀಲಿಕ್ಕೆ ಶುರು ಮಾಡಿದರು ನಮ್ಮ ಊರಲ್ಲಿ, ಇವನು ಹಾವಿಡಿತಾನೆ ಅಂತೇಳಿ. ಹಾಗೆ ಹವ್ಯಾಸ ಮುಂದುವರಿಲಿಕ್ಕೆ ಶುರುವಾಯಿತು. ಎರಡನೇ ಘಟನೆಯಲ್ಲಿ ಒಬ್ಬರು ಪೊಲೀಸರ ಮನೆಗೆ ಒಂದು ಹಾವು ಬಂತು. ನನಗೆ ಈ ಕಲ್ಪನೆನೇ ಇಲ್ಲ, ಇದೊಂದು ದೊಡ್ಡ ಏನೋ ಒಂದು ಕೆಟ್ಟ ಧೈರ್ಯದಲ್ಲಿ ಹಿಡಿದಿದ್ದೇನೆ, ಇಲ್ಲಿಗೆ ಮುಗೀತು, ಚಾಪ್ಟರ್ಲಿ ಕ್ಲೋಸ್ ಆಯಿತು. ಆ ದಿನ ಅಂಗಡಿಯ ನಮ್ಮ ಮಾಮೂಲಿ ಒಂದು ಅಡ್ಡ ಉಂಟು, ಅಲ್ಲಿ ಹೋಗಿ ಕೂತ್ಕೊಳ್ಳೋದುಂಟು. ಒಬ್ಬರು ಪೊಲೀಸರು ಬಂದರು, ನಮ್ಮನೆಗೆ ಒಂದು ಹಾವು ಬಂದಿದೆ ಮಾರ್ರೆ, ಪಕ್ಕದಲ್ಲೇ ಇದೆ ಹಾಗೆ ಹೇಳಿದ್ರು. ನನಗೆ ಒಮ್ಮೆ ಶಾಕ್ ಆಗ್ಬಿಡ್ತು, ಅಂದರೆ ಭಯ ಆಗ್ಬಿಡ್ತು. ಅದು ಒಂದು ರೀತಿಯ ಇದರಲ್ಲಿ ಹಿಡಿದದ್ದು. ಇಲ್ಲಿ ಈಗ ಹಾವು ಹಿಡಿಲಿಕ್ಕೆ ಹೋಗಬೇಕು, ನನಗೆ ಸಾಧ್ಯ ಇಲ್ಲ. ನಾನು ತುಂಬ ಆಲೋಚನೆ ಮಾಡಿದೆ, ಇಲ್ಲ ನನಗೆ ಹಾವು ಹಿಡಿಲಿಕ್ಕೆ ಗೊತ್ತಿಲ್ಲ ಹಾಗೆ ಅಂತ ಹೇಳಿದೆ. ಇಲ್ಲ ಒಂದ್ಸಲ ಓಡಿಸುವಂಥದ್ದು ಪ್ರಯತ್ನ ಮಾಡು ಮಾರ್ರೆ ಬಾ ಅಂತ ಹೇಳಿದರು. ಹಾಗೆ ನಾನು ಮತ್ತೆ ಅಲ್ಲಿ ಒಬ್ಬರು ಹೋಟೆಲ್ ಸಾಹೇಬರು ಅಂತ ಇದ್ದಾರೆ, ಅವರು ಹೇಳಿದರು, ನೀನು ಸ್ವಲ್ಪ ಧೈರ್ಯ ಮಾಡಿ ಇದು ಮಾಡು ಮಾರೆ, ಕೆಲಸ ಮಾಡು, ಅದನ್ನು ಓಡಿಸು ಹೋಗು ಅಂತ ಅವರೆಲ್ಲ ನನ್ನನ್ನು ಇದು ಮಾಡಿದರು, ಪ್ರಚೋದಿಸಿದರು. ಹಾಗೆ ನಾನಲ್ಲಿ ಹೋದೆ. ಹೋಗಿ ನೋಡುವಾಗ ಅದು ಬಿಲದಲ್ಲಿ ಉಂಟು. ಬಿಲದಲ್ಲಿ ಅಂದರೆ ಒಂದು ಅವರ ಫೌಂಡೇಶನ್ ಪಂಚಾಂಗ ಇದೆಯಲ್ಲ, ಮನೆಯ ಪಂಚಾಂಗ ಬಿಲದಲ್ಲಿ ಉಂಟು. ಅದು ಆ್ಯಕ್ಚುಲಿ ಹಿಡಿಯುವ ಅಗತ್ಯ ಇರಲಿಲ್ಲ, ಆದರೆ ಅವರ ಮನೆಯ ಪಂಚಾಂಗದ ಇದರಲ್ಲಿ ಇರೋದ್ರಿಂದ ಮನೆಯವರಲ್ಲಿ ಹೆದರ್ತಾರೆ. ನಾನೇನು ಮಾಡಿದೆ, ಅದನ್ನು ನೋಡಿದೆ. ನನ್ನಿಂದ ಖಂಡಿತ ನನ್ನ ಜೊತೆ ಮೊದಲು ಹಾವಿಡಿದವರೇ ಇದ್ದಾರೆ, ಈಗಲೂ ನನ್ನ ಜೊತೆ ಬಂದಿದ್ರು ಅಲ್ಲಿಗೆ.
ಬಂದು ನಾನು ಅದನ್ನು ಹಿಡಿಯುವುದು ಹೇಗೆ, ಹಿಡಿಲಿಕ್ಕೆ ಯಾವ ನನಗೆ ಟೆಕ್ನಿಕ್ ಆವಾಗ ಗೊತ್ತಿರಲಿಲ್ಲ. ಒಟ್ಟು ತಲೆ ಹಿಡಿಬೇಕು, ತಲೆಯನ್ನು ಹಿಡಿಬೇಕು ಅಂತ ಇತ್ತು. ಸುಮಾರು ಹೊತ್ತು ಕಾದ್ವಿ, ಕಾದು ಕಾದು ಅದು ಸ್ವಲ್ಪ ಹೊರಗೆ ಬರುವುದು ಹಾಗೆ ಮಾಡ್ತು. ಇವರೆಲ್ಲ ಅಷ್ಟೊತ್ತಿಗೆ ನಮಗೆ ಪೊಲೀಸರ ಹೆಂಡತಿ ಜ್ಯೂಸನ್ನೆಲ್ಲ ತಂದು ಕೊಟ್ಟರು, ಜ್ಯೂಸ್ ಕುಡೀತು. ಮತ್ತು ಸ್ವಲ್ಪ ಒಂದು ಅರ್ಧ ಗಂಟೆ ನಂತರ ಅರ್ಧ ಹೊರಗೆ ಬಂತು. ಹೊರಗೆ ಬಂದ ನಂತರ ಅವ್ರ ಹತ್ರ ಬೈರಾಸ್ ಕೇಳಿದೆ, ಬೈರಾಸು ಬಟ್ಟೆ ಕೇಳಿದೆ. ಬಟ್ಟೆ ಕೇಳಿದಾಗ ಬಟ್ಟೆ ಕೊಟ್ಟರು. ಬಟ್ಟೆ ಕೊಟ್ಟಾಗ ನಾನು ಇನ್ನು ಪೂರ್ತಿ ಒಂದು ಮುಕ್ಕಾಲು ವಾಸಿ ಹೊರಗೆ ಬಂದಿದೆ, ಆಚೆ ಹೋಗ್ತಾ ಇದೆ. ನಾನು ಬಟ್ಟೆಯನ್ನು ಏನು ಮಾಡಿದೆ, ಅದರ ತಲೆಗೆ ಹಾಕಿದೆ. ಹಾಕಿನ್ನು ಅವಾಗ ಗಬಕ್ಕನೆ ಹಿಡಿಯುವುದಂತ ಪ್ಲ್ಯಾನ್ ಮಾಡಿದೆ ಅಲ್ಲಿ. ಹಾಗೆ ಹಿಡಿದೆ, ಹಿಡಿದು ನೋಡುವಾಗ ಅದು ನಾನು ತಲೆ ಕೈ ಹಾಕುವಾಗಲೇ ಮುಂದೆ ಹೋಗಿ ಆಗಿದೆ, ಅರ್ಧ ಶರೀರ ಒಟ್ಟು ಕೈಯಲ್ಲಿ, ಅದು ಹೆಡೆ ಎತ್ತಿ ಹೀಗೆ ನಿಂತಿದೆ. ನಾನು ಕಣ್ಣು ಮುಚ್ಚಿ ಹಿಡಿದದ್ದು ಒಟ್ಟು ಭಯದಲ್ಲಿ ನೋಡ್ತೇನೆ, ಹೆಡೆ ಉಂಟು, ತೆಗೆದು ಬಿಸಾಡಿ ಅಲ್ಲಿಂದ ಓಡಿದ್ದಾನೆ.
ಓಕೆ.
ಅದು ಅದು ಇದೆ, ಏನು ಸಕ್ಸಸ್ ಆಗಿಲ್ಲ, ಬಿಟ್ಟು ಓಡಿದ್ದೆ, ನನ್ನ ಹತ್ರ ಸಾಧ್ಯ ಇಲ್ಲ ಅಂತೇಳಿ. ಮತ್ತೆ ಮರುದಿನ ಬಂದರು, ಅದು ಹಾವು ನೀನು ಬಿಸಾಡಿದ ನಂತರ ಅದು ಬರಲಿಲ್ಲ ಅಂತ ಹೇಳಿದರು. ಮತ್ತೆ ಬರಲಿಲ್ಲ ಮಾರಾಯ, ತುಂಬ thanks ಮಾರಾಯ ಅಂತ ಹೇಳಿದರು. ನಾನು ಬಂದೆ, ಅದು ಫೇಲ್ ಆಯಿತು. ಮೂರನೇದ್ದು ಘಟನೆಯಲ್ಲಿ ನಾನು ಮತ್ತೆ ಹಾವು ಹಿಡಿದೆ. ಅಂದರೆ ಅದು ಒಂದು ಟಾಯ್ಲೆಟ್ನೊಳಗೆ ಒಬ್ಬ ಹುಡುಗ ಹೋಗಿದ್ದಾನೆ, ಅದಕ್ಕಿಂತ ಮೊದಲೇ ಒಂದು ನಾಗರ ಒಳಗಿದೆ, ಅಲ್ಲೇ ಇದೆ. ಈ ಹುಡುಗ ಒಳಗೆ ಹೋಗುವುದಕ್ಕೂ ಅದು ಎದುರಾಗೋದಕ್ಕೂ ಸರಿಯಾಗಿ ಹೆಡೆ ಎತ್ತಿ ನಿಂತಿದೆ. ನಿಂತ ಹಾವು ಅವನೇನು ಮಾಡಿದಾನೆ, ಡೋರ್ ಕ್ಲೋಸ್ ಮಾಡಿ ಆಗಿದೆ, ಒಳಗೆ ಸಿಕ್ಕಿಕೊಂಡಿದ್ದಾನೆ. ಅವನು ಬೊಬ್ಬೆ ಹೊಡಿತಿದ್ದಾನೆ ಒಳಗಿಂದ, ಹಾವಿದೆ ಹಾವಿದೆ. ಅದು ಎದುರು ಎದುರು ಬದುರು ನಿಂತಿದೆ. ಆವಾಗಲೂ ಅವರು ಅಲ್ಲಿ ಅವರೊಬ್ಬರು ಬಂದರು, ಬಂದು ನನ್ನನ್ನು ಕರೆದ್ರು. ಮತ್ತೆ ನಾನು ಹೋಗಿ ಮತ್ತು ತುಂಬ ಒಂದು ಮುಕ್ಕಾಲು ಗಂಟೆ ಬೇಕಾಗಿದೆ ನನಗೆ ಅದು ಹಾವನ್ನು ಹಿಡಿದು, ಆ ಹುಡುಗನನ್ನು ಹೊರಗೆ ಎಳೆದು ಹಾವನ್ನು ಹಿಡಿಯೋದು ತುಂಬ ಕಷ್ಟಪಟ್ಟು ಹಿಡಿದು, ಆ ನಂತರ ನಿರಂತರ ಎಲ್ಲ ಹಾವುಗಳನ್ನು ಹಿಡಿಯೋದು ಅಭ್ಯಾಸ ಮಾಡಿಕೊಂಡೆ. ಆವಾಗ ನಮಗೆಲ್ಲ ಗುರುಗಳು ಅಂತ ಯಾರು ಇರಲಿಲ್ಲ ಹಾವು ಹಿಡಿಲಿಕ್ಕೆ. ಗುರುಗಳು ಹೀಗೆ ಈಗ ಅಂತರ್ಜಾಲದಲ್ಲಿ ತುಂಬ ಇದು ಮಾಡ್ತಾ ಇದ್ದಾರೆ, ಆವಾಗ ಯಾರೂ ಇರಲಿಲ್ಲ.
ಹೌದು.
ನಮ್ಮದು
ಮೆಟೀರಿಯಲ್ ಏನು ಇರ್ಲಿಲ್ವಾ? ಕೈಯಲ್ಲೇ ಇಡ್ಬೇಕಿತ್ತ?
ಕೈಯಲ್ಲೇ ಎಂಥದ್ದು ಸಲಕರಣೆಗಳು ಏನೂ ಇಲ್ಲ. ನಾನು ಕಾಳಿಂಗ ಎಲ್ಲ ಹಿಡಿದ ಫೋಟೋ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ನಾವು ಅದನ್ನು ತಲೆಯನ್ನು ಒತ್ತಿಟ್ಕೊಳ್ಳೋದು, ಇಲ್ಲಿ ಮೃದುವಾಗಿ ಹಿಡಿಯೋದು, ಮತ್ತೆ ದೊಡ್ಡ ಚೀಲದೊಳಗೆ ಹಾಕೋದು. ಈಗೆಲ್ಲ ತುಂಬ ಬಂದಿದೆ ಅಲ್ವ, ಬಹಳ ಟೆಕ್ನಿಕ್ಗಳು ಬಂದಿವೆ.
ಓಕೆ ಓಕೆ.
ಹಾಗೆ ಅಲ್ಲಿಂದ ಮತ್ತೆ ಆರಂಭ ಆಯಿತು.
ಫೇಮಸ್ ಆದ್ರಿ ನೀವು.
ಆ ಊರಲ್ಲೆಲ್ಲ ಫೇಮಸ್ ಆದೆ ಹಾವು ಹಿಡಿಯೋದು, ಉಡುಪಿಯಲ್ಲೇ ಫೇಮಸ್ ಆದೆ.
ಓಕೆ, ಎಲ್ಲಿ? ಇಲ್ಲಿ ಉಡುಪಿಲೇ?
ಹೌದು,
ಸುತ್ತಮುತ್ತ ಈಗ ಒಂದು ಸುಮಾರು ಒಂದು 20,000 ಹಾವುಗಳಾಗಿದೆ ಅಂತ.
ನಾನು 29,000 ಆಯ್ತು ಸರ್ ನಂದು.
29,000 ಆಗಿದೆ
29,000 ಹಾವಿನದ್ದು ದಾಖಲೆ ಇಟ್ಕೊಂಡೆ ನಾನು.
ದಾಖಲೆ.
ದಾಖಲೆ ಅಂದರೆ ನಾನು ಆರಂಭದ್ದು ಈಗ 29,000 ಇದುಂಟು, ಒಂದು 2-3 ಸಾವಿರ ನಾನು ಬರಿತಾ ಇರಲಿಲ್ಲ, ಅಡ್ರೆಸ್ ಅಂತ ಏನು ಅವ್ರ ಹತ್ರ ತಗೊಳ್ತಾ ಇಲ್ಲ. ಈಗ ಪ್ರತಿ ಮನೆಗೆ ಹೋದಾಗಲೂ ನಾನು ಅದು ದಾಖಲೆ ಇಟ್ಟುಕೊಳ್ಳಿಕ್ಕೆ ಆರಂಭ ಮಾಡಿದ ನಂತರ ಪ್ರತಿ ಮನೆಯ ವಿಳಾಸ, ಆ ತಾರೀಕು, ಸಮಯ, ಯಾವ ಹಾವು ಎಲ್ಲಿತ್ತು ಅನ್ನೋದನ್ನು ಬರಿತಾ ಇದ್ದೆ.
ಓಕೆ ಓಕೆ
ಅದು ಹಾಗೆ ಬರಿತಾ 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 ಇದ್ದೆ. ಬರಿತಾ ಇರುವಾಗಲೇ ಆ ಒಂದು ಮಾಹಿತಿಯನ್ನು ಬರೆದಿಟ್ಕೊಳ್ಳಿ ಶುರು ಮಾಡಿದೆ ಒಂದೊಂದು ಪ್ಯಾರಾದಲ್ಲಿ. ಒಂದೊಂದು ಪ್ಯಾರ ಅಂದರೆ ಒಂದು ಅರ್ಧ ಪುಟ.
ಓಕೆ.
ಆ ಅರ್ಧ ಪುಟವನ್ನು ಎಲ್ಲ ಬರೆದಿಟ್ಕೊಂಡದ್ದೇ, ಹಾಗೆ ಬರೆದಿಟ್ಕೊಂಡದ್ದೇ 5 ವರ್ಷದ ನಂತರ ನೋಡುವಾಗ ಒಂದು ಹಾವು ನಾವು ಪುಸ್ತಕದ ಅಷ್ಟು ಮಾಹಿತಿ ಅದರಲ್ಲಿತ್ತು.
ಓಹೋ
ಹಾವು ನಾವು ಬರೀಲಿಕ್ಕೆ ಕಾರಣ ಅದು. ಅಂದರೆ ಹಾವು ನಾವು ಈ ಪುಸ್ತಕ ಬರೀಲಿಕ್ಕೆ ಒಂದು ಕಾರಣ, ನಾನು ನನ್ನನ್ನು ಕರಿತಾ ಇದ್ರು ಅವಾಗ ಪೇಜರ್ ಎಲ್ಲ ಇತ್ತು ಆರಂಭದಲ್ಲಿ, ಪೇಜರ್ ಇತ್ತು, ಆನಂತರ ಇದು ಬಂತು, ನೋಕಿಯಾ ಎಲ್ಲ ಬಂತು. ಆವಾಗ ನನ್ನನ್ನು ಕರೀತಾ ಇದ್ರು, ನಾನು ಅಲ್ಲಿಗೆ ಹೋಗ್ತಾ ಇದ್ದೆ. ಅವರು ಒಂದು ಎಂಥದೋ ಒಂದು ಎಲ್ಲ ನಮ್ಮಲ್ಲಿ ಏನೋ ಒಂದು ನಂಬಿಕೆ ಇದೆ ಅಂದರೆ ಎಲ್ಲ ಕಡೆ, ಇಲ್ಲಿ ಅಂತಲ್ಲ, ಉಡುಪಿ ದಕ್ಷಿಣ ಕನ್ನಡ ಅಂತಲ್ಲ, ಬೆಂಗಳೂರು ಎಲ್ಲ ಕನ್ನಡ ಆದ್ಯಂತ ಒಂದು ನಂಬಿಕೆ ಇದೆ. ಬಣ್ಣ ಬಣ್ಣದ ಯಾವ ಹಾವು ಕಂಡ್ರೂ ಅದು ಕೊಳಕಮಂಡಲ ಅಥವಾ ಕಂದೋಡಿ ಕಡಂಬಳ ಅಂತ ಹೆಸರು ಕೊಟ್ಟು ಬಿಡೋದು. ಬೇರೆ ಹಾವಿನ ಪರಿಚಯ ನಮ್ಮ ಜನರಿಗಿಲ್ಲ. ಹಾಗಾಗಿ ವಿಷರಹಿತ ಯಾವ ಹಾವು ಕಂಡ್ರೂ ಆ ರೀತಿಯ ಹೆಸರು ಕೊಟ್ಟು ಕೊಲ್ಲುವುದು. ಇವರು ಒಂದು ಮನೆಯವರು ನನ್ನನ್ನು ಕರಿತಾ ಇದ್ರು, ನಾನು ಹೋಗೋಷ್ಟೊತ್ತಿಗೆ ಯಾರೋ ಒಬ್ಬರು ಬಂದು ಅದಕ್ಕೆ ತಪ್ಪು ಹೆಸರು ಕೊಟ್ಟು ಹೊಡೆಸಾಯಿಸ್ತಾ ಇದ್ರು. ನಾನು ಹೋಗುವಾಗ ಕೆಲವರು ಸುಡುವುದನ್ನು ನೋಡ್ತಾ ಇದ್ದೆ. ನಾನು ಈಗ ಬರ್ತೇನೆ ಹೊಡಿಬೇಡಿ ಅಂತ ಹೇಳಿದ್ರು, ಪಕ್ಕದ ಮನೆ ಯಾರೋ ಒಬ್ಬ ಬರೋದು ಅದನ್ನು ಬಡ್ದು ಬಿಡೋದು, ಓ ಇದು ಕಂದೋಡಿ ಮಾರಾಯ, ಇದು ಕಡಂಬಳ ಮಾರಾಯ ಅಂತೇಳಿ. ಆದರೆ ಅದು 90% ವಿಷದ ಹಾವು ಆಗಿರ್ತಿರ್ಲಿಲ್ಲ ಅಂತ ಈಗ ಗೊತ್ತಾಗಿದೆ ನನಗೆ. ಆದರೆ ನನಗೆ ಅವರಿಗೆ ಇದು ಇಂಥ ಹಾವಂತ ಹೇಳಲಿಕ್ಕೆ ನನಗೆ ಯಾವ ನಾಲೆಜು ಇರಲಿಲ್ಲ. ಹಾವು ಹಿಡಿತಾ ಇದ್ದೆ, ಹಾವು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಇತ್ತು, ನಾಲೆಜ್ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾನು ಕೆಲವು ಕನ್ನಡ ಪುಸ್ತಕಗಳು ನನ್ನ ಕೈಗೆ ಬಂದವು, ಅದನ್ನು ಓದಿದೆ. ಓದಿದ ನಂತರ ನಾನು ಪರಿಚಯ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದೆ. ಎಲ್ಲ ಇಂತಿಂಥ ಹಾವು ಎಲ್ಲಿರ್ತದೆ, ಯಾವ ಬಣ್ಣದ್ದು, ಯಾವ ಜಾತಿದು, ಯಾವ ಸಂದರ್ಭದಲ್ಲಿ ಹೊರಗೆ ಬರ್ತದೆ, ಗುಣ ಸ್ವಭಾವ ಹೇಗೆ, ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ ಶುರು ಮಾಡಿದ ನಂತರ ಆ ಜನರಿಗೆ ಮಾಹಿತಿ ಕೊಡಬೇಕಾದ್ರೆ ಕನ್ನಡದಲ್ಲಿ ಸರಿಯಾದ ಪುಸ್ತಕನೇ ಇರಲಿಲ್ಲ ನನಗೆ. ಆರಂಭದಲ್ಲಿ ಸಿಕ್ಕಿದ್ದೆಲ್ಲ ಒಂದು ರೊಮುಲಸ್ ವಿಟ್ಟೇಕರ್ ಅವರು ಬರೆದದ್ದು ಸ್ನೇಕ್ಸ್ ಆಫ್ ಇಂಡಿಯಾ, ಅದರ ಕನ್ನಡ ಅನುವಾದ ಬಂದಿತ್ತು, ಭಾರತ ಸಾಮಾನ್ಯ ಹಾವುಗಳು, ಅದೊಂದು ತರ್ಜುಮೆ, ಅದು ಟ್ರಾನ್ಸ್ಲೇಟ್ ಮಾಡಿದ್ದು. ನನಗೆ ಆವಾಗ ಅನಿಸ್ತು ಕನ್ನಡದಲ್ಲಿ ಕನ್ನಡದ ಜನರಿಗೆ ಒಂದು ಮಾಹಿತಿ ಕೊಡುವಂಥ ಪುಸ್ತಕ ಆಗಬೇಕು ಅಂತೇಳಿ. ಹಾಗೆ ನಾನು ಬರ್ಲಿಕ್ಕೆ ಶುರು ಮಾಡಿದೆ. ಈ ಹಾವು ನಾವು ಪುಸ್ತಕ ಇದೆಯಲ್ಲ, ಇದು ಮೂರನೇ ಆವೃತ್ತಿ. ಈಗ ಮೂರನೇ ಆವೃತ್ತಿ ಆರಂಭದಲ್ಲಿ ನನಗೂ ಸರಿಯಾಗಿ ಬರವಣಿಗೆ ಗೊತ್ತಿರಲಿಲ್ಲ ಅವಾಗೆಲ್ಲ. ಈ ಪುಸ್ತಕವನ್ನು ನಾನು 10 ಸಲ ಬರೆದಿದ್ದೇನೆ, ಬರೆದದ್ದು ಕೈಯಲ್ಲಿ ಬರೆದದ್ದು. ಈಗೆಲ್ಲ ನಾನು ಲ್ಯಾಪ್ಟಾಪಲ್ಲಿ ಟೈಪ್ ಮಾಡ್ತೇನೆ ಪುಸ್ತಕವನ್ನು, ಆವಾಗ ಅದರಲ್ಲಿ ಬರೆದಿದ್ದೆ. 10 ಸಲ ಬರೆದು ಕರೆಕ್ಷನ್ ಮಾಡಿದ್ದೇನೆ. ಕರೆಕ್ಷನ್ ಮಾಡಿ ಮತ್ತೆ ಹಾವು ನಾವು ಅಂತ ಬಂತು. ಅದು
ಇಷ್ಟೊಂದು ಪುಸ್ತಕಗಳಿದೆ, ಸೊ ಪುಸ್ತಕ ಪ್ರೀತಿ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಇದೆಲ್ಲ ನೀವು ಓದ್ತಾ ಇರ್ತೀರಾ?
ಸಾಮಾನ್ಯ ಒಂದು ಇದರಲ್ಲಿ ಒಂದು 80% ಓದಿದ್ದೇನೆ ಸರ್ ನಾನು. ಓದಿರ್ತೇನೆ, ಯಾಕಂದ್ರೆ ಇದು ಕಾದಂಬರಿ ಎಲ್ಲ ಓದಿರುವಂಥದ್ದು ನಾವು, ಇದೆಲ್ಲ ನನ್ನ ಆಸಕ್ತಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟ ಪರಿಸರಕ್ಕೆ ಸಂಬಂಧಪಟ್ಟದ್ದು, ಹಾವುಗಳಿಗೆ ಸಂಬಂಧಪಟ್ಟದ್ದು, ಇದು ಓದಲೇಬೇಕಾದ ಅನಿವಾರ್ಯತೆ ಇತ್ತು ನನಗೆ. ಯಾಕಂದ್ರೆ ಇಲ್ಲದಿದ್ದರೆ ನಮ್ಮಲ್ಲಿ ಜ್ಞಾನ ಬರೋದಿಲ್ಲ. ಈಗ ನಾವು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಸಿಗುವಂಥ ಜ್ಞಾನ ಮತ್ತು ಪುಸ್ತಕದಲ್ಲಿ ಇರುವಂಥ ಸರಿ ಇದೆಯೋ ಇಲ್ವೋ ಇದೆಲ್ಲ ನಾನು ಟ್ಯಾಲಿ ಮಾಡಿಕೊಂಡು ನೋಡಿಕೊಂಡು, ಪುಸ್ತಕಗಳಲ್ಲಿರುವ ಇಲ್ಲದಿರುವಂಥ ವಿಚಾರಗಳು ನನಗೆ ತಿಳಿದು, ನಾನು ನನ್ನ ಪುಸ್ತಕದಲ್ಲಿ ಅಷ್ಟು ಮಾಹಿತಿ ಇದೆ ಬೇರೆ ಪುಸ್ತಕಕ್ಕಿಂತ ನಾನು ಸ್ವಲ್ಪ ಜಾಸ್ತಿ. ಕಾರಣ ಏನಂದರೆ ನಾನು ಎಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗಾಗಿ ಆ ಪುಸ್ತಕಗಳು ನನ್ನ ಬರವಣಿಗೆಗೆ ಬಹಳ ಸಹಕಾರಿಯಾಗಿವು.
ಜೀವನಕ್ಕೆ ಏನ್ ಮಾಡ್ಕೊಂಡಿದ್ರಿ ಸರ್ ನೀವು?
ನಾನು ಜೀವನ ಅಂದರೆ ಆರಂಭದಲ್ಲಿ ಆಟೋ ಓಡಿಸ್ತಾ ಇದ್ದೇನೆ. 22 ವರ್ಷ ಆಟೋ ಓಡಿಸ್ತಾನೇ ಹಾವಿಡಿತಾ ಇದ್ದೆ ನಾನು.
22 ವರ್ಷ ಹಾವು ಹಿಡಿಯೋದು, ಆಟೋ ಓಡಿಸೋದು, ಮತ್ತೆ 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 ನನಗೆ ಆಟೋ ಬಾಡಿಗೆ ಮಾಡಲಿಕ್ಕೆ ಆಗದಿರುವಂಥ ಸನ್ನಿವೇಶ. ದಿನಕ್ಕೆ 10-17 ಕರೆಗಳು ನನಗೆ ಹಾವು ಹಿಡಿಯಲಿಕ್ಕೆ. ಆವಾಗ ಈ ಆಟೋನೇ ತಗೊಂಡೋಗಿ ಹಾವು ಹಿಡಿಯೋದು, ಅವರು ಕೊಟ್ಟದ್ದನ್ನು. ಆವಾಗ ನನ್ನ ಹತ್ರ ಯಾವುದು ಚಾರ್ಜ್ ಅಂತ ಮಾಡ್ತಾ ಇರಲಿಲ್ಲ. ಎಷ್ಟು ಕೊಟ್ಟರು ಅವರು ಕೊಟ್ಟದ್ದು ತುಂಬ, ನಾನು ಅದರಲ್ಲಿ ಆ ಕತೆ ಹೇಳಬೇಕಾದ್ರೆ ತುಂಬ ನೋವು ಕೂಡ ಪಟ್ಟಿದ್ದೇನೆ ನಾನು. ಕೆಲವು ಕಡೆ ಆಟೋ ಇರುವಾಗ ಒಂದು ಕಡೆದ್ಗ ಹೇಳ್ತೇನೆ ನಾನು, ಬೆಳಿಗ್ಗೆ 10 ಗಂಟೆ ಕರೆದ್ರು ಒಂದು ಕಡೆ ಹಾವಿದೆ ಬನ್ನಿ ಅಂತೇಳಿ. ನಾನು ಹೋದೆ ಅಲ್ಲಿಗೆ. ಅಲ್ಲಿ ಹೋಗಿ ನೋಡುವಾಗ ಒಂದು 50 ಕೆಂಪು ಕಲ್ಲಿದೆಯಲ್ಲ, ಮನೆ ಕಟ್ಟಲಿಕ್ಕೆ ಕೆಂಪು ಕಲ್ಲು, ಆ ಕೆಂಪು ಕಲ್ಲಿನ ಒಳಗೆ ಇದೆ ಅಂತ ಹೇಳಿದ್ರು. ಅಷ್ಟೂ ಕಲ್ಲನ್ನು ನಾನು ಖಾಲಿ ಮಾಡಿದ್ದೇನೆ. ಆಗ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿ ಕೂಲಿ ಕೆಲಸ ಥರ ಮಾಡಿದ್ದೇನೆ. ಅದನ್ನು ಶಿಫ್ಟ್ ಮಾಡಿ ನೋಡುವಾಗ ಬಿಲದ ಒಳಗುಂಟು. ಅಷ್ಟು ಅಗ್ದು ಸಂಜೆ 4 ಗಂಟೆಗೆ ನಾಗರಾವು ಸಿಕ್ಕಿದೆ ನನಗೆ. ಆವಾಗ ನನ್ನ ಸ್ವಂತ ಆಟೋ ಅಲ್ಲ, ಬಾಡಿಗೆ ಆಟೋ ಇತ್ತು ನನ್ನ ಹತ್ರ. ಬಾಡಿಗೆ ಆಟೋ ಅಂದರೆ ಬೇರೆಯವರಿಗೆ ನಾನು ಅವರ ತರೋದು, ಅವರಿಗೆ ಆವಾಗ 30 ರೂಪಾಯಿ ಇತ್ತು ದಿನಕ್ಕೆ ಕೊಡಲಿಕ್ಕೆ, ಅಷ್ಟು ಕೊಡಬೇಕು. ಇವರು ಏನು ಮಾಡಿದ್ರು, ಇವರೇನೋ ಕಿಸೆಗೆ ಹಾಕಿದ್ರು. ನಾನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬಂದೆ, ಹಾವು ಹಿಡ್ಕೊಂಡು ಬಂದು ನೋಡುವಾಗ ನನ್ನ ಕಿಸೆಯಲ್ಲಿ 15 ರೂಪಾಯಿ ಇದೆ. 15 ರೂಪಾಯಿ ಇಟ್ಟಿದ್ದಾರೆ. ನನಗೆ 30 ರೂಪಾಯಿ ಕೊಡಬೇಕು. ಮತ್ತೆ ರಾತ್ರಿ ತನಕ ದುಡ್ದು 10 ಗಂಟೆ ತನಕ ದುಡ್ದು ಅವ್ರಿಗೆ ಇದು ಮಾಡಿಕೊಟ್ಟು ಬಂದೆ. ಅಂಥ ಅನುಭವಗಳು ತುಂಬ ಆಗಿ, ಆದರೂ ಅದು ಏನೋ ಒಂದು ಖುಷಿ ಕೊಡ್ತಾ ಇತ್ತು. ಅಲ್ಲಿ ನಮಗೆ ಅವ್ರ ಹತ್ರ ಚಾರ್ಜ್ ಕೇಳಲಿಕ್ಕೆ ತುಂಬ ಮುಜುಗರ ಆಗ್ತಾ ಇತ್ತು ಆರಂಭದಲ್ಲಿ. ಈಗ ನಾನು ಚಾರ್ಜ್ ಮಾಡ್ತೇನೆ, ಹಾಗೂ ಒಂದು ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಅಂದರೆ ಬಂದು ಹಾವುಗಳನ್ನು ದೂರ ಕಾಡ್ಲಿಕ್ಕೆ ಬಿಡ್ಲಿಕ್ಕೆ ಒಂದು ಸಣ್ಣ ಮಟ್ಟದ ಚಾರ್ಜ್ ತಕೊಂಡು ಮಾಡ್ತಾ ಇದ್ದೇನೆ. ಇಲ್ಲಿ ಏನಾಯ್ತಂದ್ರೆ, ರಿಕ್ಷಾದಲ್ಲಿ ದುಡಿತಾ ದುಡಿತಾ ಮತ್ತೆ ಇನ್ನು ದುಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಯಿತು. ಅದೇ ಸಂದರ್ಭದಲ್ಲಿ ನನಗೆ ಹಾವೆಲ್ಲ ಜಾಸ್ತಿ ಕಚ್ಚಿದ್ದು. ಮತ್ತೆ ನಾನು ಇದನ್ನೇ ಈ ಹವ್ಯಾಸವನ್ನೇ ಜೀವನ ಅಂತ ಮಾಡಿಕೊಂಡೆ. ಹೌದು, ಯಾಕಂದ್ರೆ ಇಲ್ಲಿ ಸಾಧ್ಯ ಇಲ್ಲ. ನನಗೆ ಆಲೋಚನೆ ಮಾಡಿದೆ, ಒಂದು ನಾನು ಆಟೋ ಓಡಿಸ್ಬೇಕು, ಆಟೋ ಓಡಿಸ್ತಾ ಜೀವನ ಮಾಡಬೇಕು, ಒಂದು ನನ್ನ ಇಷ್ಟದ ಕಾಯಕ ಇದು, ನನಗೆ ಖುಷಿ ಕೊಡುವಂಥದ್ದು, ಇದನ್ನು ಆಯ್ಕೆ ಮಾಡಿಕೊಡು, ಏನು ಮಾಡ್ಕೊಳ್ಳೋಣ ಅಂತೇಳಿ ಒಂದು ನಿರ್ಧಾರ ಮಾಡಿ ಒಂದು ವರ್ಷ ನಾನು ಬಹಳ ಆಲೋಚನೆ ಮಾಡಿದ್ದೇನೆ. ಇದ ಅದ ಇದ ಅದ, ಯಾಕಂದ್ರೆ ನನಗೆ ಖುಷಿ ಕೊಡುವಂಥದ್ದು ಇದು, ಇದರಲ್ಲಿ ಎಷ್ಟು ರಿಸ್ಕ್ ಇದ್ರು ಇದರಲ್ಲಿ ಒಂದು ತೃಪ್ತಿ ಇದೆ, ಸಂತೋಷ ಇದೆ, ಅದರಲ್ಲಿ ಬರೇ ದುಡಿಮೆ ಇದೆ. ಒಂದು ಮೂಲೆಯಲ್ಲಿ ಎಲ್ಲೋ ಒಂದು ಕಡೆ ದುಡಿತಾ ಇದ್ದೆ, ಇಲ್ಲ ಇದು ಬೇಡ, ಏನಾದ್ರೂ ಆಗಲಿ ಇದರಲ್ಲೇ ನಾನು ಮುಂದುವರಿಬೇಕು, ಏನಾದರೂ ಒಂದು ನನ್ನ ಖುಷಿ ಕೊಡುವಂತ. ಅಲ್ಲಿ ಸಾಧನೆ ಗಿಧನೆ ಯಾವುದು ಬರ್ತಾ ಇರಲಿಲ್ಲ ಸರ್. ಈಗ ನಾವೆಲ್ಲ ಜನ ಹೇಳ್ತಾರೆ ಅವನು ಸಾಧನೆ ಮಾಡ್ದ ಅಂತ, ಸಾಧನೆ ಅಂತ ಬರಲಿಲ್ಲ. ಇದು ಜೀವನವೋ, ಆಟೋ ರಿಕ್ಷಾ ಓಡಿಸ್ತಾ ಬದುಕುದು ಜೀವನವೋ, ಅಥವಾ ಈ ಕ್ಷೇತ್ರದಲ್ಲಿ ಜೀವನವೋ, ಖುಷಿ ಕೊಡುವಂಥದ್ದು ಈ ಕ್ಷೇತ್ರ ಜೀವನ ಅಂತ ಅನ್ಸ್ಬಿಡ್ತು. ಇದರಲ್ಲಿ ಏನಾಗಲಿ, ಇದಕ್ಕೆ ಎಷ್ಟು ಬರ್ತದೆ ಅಷ್ಟು ಸಿಕ್ಕಿದ್ದು ನಾನು ಚಾರ್ಜ್ ಮಾಡ್ಲಿಕ್ಕೆ ಶುರು ಮಾಡಿದೆ.
ಓಕೆ.
200, 100, 300 ಚಾರ್ಜ್ ಮಾಡ್ಲಿಕ್ಕೆ ಶುರು ಮಾಡಿದೆ. ನೋಡಿ ಇಷ್ಟು ಖರ್ಚುಂಟು. ಯಾಕಂದ್ರೆ ಅದಕ್ಕೂ ಆ ಚಾರ್ಜ್ ಮಾಡ್ಲಿಕ್ಕೆ ಒಂದು ಕಾರಣ ಇತ್ತು. ಈ ನಡುವೆ 3-4 ಬಾರಿ ನಾನು ನಾಗರಹಾವುಗಳಿಂದ ಕಚ್ಚಿಸ್ಕೊಂಡೆ.
ಕಚ್ಚಿಸ್ಕೊಂಡ ಸಂದರ್ಭ ಯಾರ ಮನೆಯಲ್ಲಿ ಕಚ್ಚಿರ್ತದೆ ಅವರು ಬಡವರಾಗಿರ್ತಾರೆ ಕೆಲವರು, ಅವ್ರ ಹತ್ರ ಕೊಡ್ಲಿಕ್ಕಿಲ್ಲ ಅಮೌಂಟ್ ಕೊಡ್ಲಿಕ್ಕೆ. ಈಗ ಅಲ್ಲಿ ಆವಾಗ 30,000 40,000 ಆಗ್ತಾಯಿತ್ತು. ಈಗ ಲಕ್ಷ, 1 ಲಕ್ಷ, 2 ಲಕ್ಷ ಸ್ನೇಕ್ ಬೈಟ್ಗೆ ಆಗೋ ಸಾಧ್ಯತೆ ಇರ್ತಿತ್ತು. 20-30 ಸಾವಿರ ಆಗ್ತಾ ಇತ್ತು. ಆ ಮನೆಯವ್ರ ಹತ್ರ ಏನು ದುಡ್ಡೇ ಇಲ್ಲ. ಅವ್ರೇನು ಮಾಡ್ತಾಯಿದ್ರು, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾಯಿದ್ರು, ಅವ್ರ ಹತ್ರ ಇರುವಂಥ ಹಣವನ್ನು ಕೊಡ್ತಿದ್ರು, ಹೋಗಿಬಿಡ್ತಿತ್ತು. ಉಳಿದ ಅಮೌಂಟ್ ನಾನು ಆಸ್ಪತ್ರೆಯಲ್ಲಿ ಬೇಡಿದ್ದಿದೆ. ಇಲ್ಲಿ ಡಾಕ್ಟ್ರು ಮಿತ್ರ ಆಸ್ಪತ್ರೆಯಲ್ಲಿ ಅವ್ರ ಹತ್ರ 2-3 ಸಲ ನನ್ನ ಹತ್ರ ಅಮೌಂಟ್ ಇಲ್ಲ ಸರ್, ಈಗೀಗಾಗಿದೆ, ಮತ್ತೆ ಬಂದು ಕೊಡ್ತೇನೆ ಅಂತ ಹೇಳಿ ಡಿಸ್ಚಾರ್ಜ್ ಆಗಿ ಮತ್ತೆ ಫೈನಾನ್ಸಲ್ಲಿ ಸಾಲ ತೆಗೆದು ಅದನ್ನು ಕ್ಲಿಯರ್ ಮಾಡಿದ್ದೇನೆ ನಾನು.